Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಸಂಡೂರಲ್ಲಿ ಕೂಡ ಒಂದು ಈ ಹೊಸ ಇತಿಹಾಸನ ಸೃಷ್ಟಿಸ್ತಕ್ಕಂಥ ವ್ಯಕ್ತಿಗಳು ಕೂಡ ಇದಾರ ಅಂತಕ್ಕಂಥ ಸ್ವಲ್ಪ ನಾವು ಯೋಚನೆ ಮಾಡಿ ಸಮೀಕ್ಷೆ ಮಾಡ್ತಾ ಹೋದಾಗ ನಿಜವಾಗ್ಲೂ ಅಚ್ಚರಿ ಸ್ನೇಹಿತರೆ. ಯಾಕೆಂದರೆ ಒಬ್ಬ ಬಡ ಕುಟುಂಬದಲ್ಲಿ ಇರ್ತಕ್ಕಂಥ ಒಬ್ಬ ಯುವಕ, ಒಂದು ಒಪ್ಪತ್ತಿಗೂ ಕಷ್ಟಪಡ್ತಕ್ಕಂಥ ಒಬ್ಬ ಯುವಕ, ಬ್ರೆಡ್ಡು ಬನ್ನು ತಿನ್ಕೊಂಡು ಓದಿರ್ತಕ್ಕಂಥ ಒಬ್ಬ ಯುವಕ, ಎಮ್ಮೆ ಕಾಯ್ಕೊಂಡು ಇವತ್ತು ಕಾಲ ಕಳೆದಿರ್ತಕ್ಕಂಥ ಒಬ್ಬ ಯುವಕ ಗಡಿ ಕಾಯೋ ಸೈನಿಕನಾಗ್ತಾನೆ, ಒಬ್ಬ ಯೋಧ ಆಗ್ತಾನೆ ಅಂತಂದರೆ ಯಾರು ನಂಬ್ತೀರ? ಎಸ್ ಸ್ನೇಹಿತರೆ, ಇವತ್ತು ಸಂಡೂರು ಒಂದು ಪಟ್ಟಣದಲ್ಲಿ ಇಂಥ ಒಬ್ಬ ಯುವಕನ ಒಂದು ಮನೆಗೆ ನಾನು ಬಂದಿದ್ದೆ. ಸರಿಸುಮಾರಾಗಿ 40 ವರ್ಷ ಇತಿಹಾಸ ಇರ್ತಕ್ಕಂಥ ಲಕ್ಷ್ಮೀ ವಿಗ್ರಹ. ಬಹುಶಃ ಈ ವಿಗ್ರಹದಲ್ಲಿ ಏನಂತ ಏನು ಸ್ಪೆಷಲ್ ಇಲ್ಲ, ಆದರೆ ಇದರಲ್ಲಿ ಹಿಂದ್ಗಡೆ ಬಹಳಷ್ಟು ಪ್ರೀತಿ ಇದೆ. ಅವರ ತಾಯಿಯವರು, ಯೋಧನ ತಾಯಿ, ಆಗ ಉಟ್ಕೊಂಡಿರ್ತಕ್ಕಂಥ ಯೋಧನ ಬಟ್ಟೆಗಳಿದು. ನಂತರ ಸೇವೆಯಲ್ಲಿ ಆದರೂ ಕೂಡ ಬಂಡವಾಳ ಇಲ್ದನೆ ಒಂದು ಸೇವೆಯಲ್ಲೇ ಇವತ್ತು ಹೆಸರು ಮಾಡಿರ್ತಕ್ಕಂಥ ತಬಲಾ ಕುಮಾರಸ್ವಾಮಿ ಅವರು ಕೂಡ ಇವತ್ತು ಈ ಒಂದು ಯೋಧನ ಮನೆಗೆ ಬಂದಿರತಕ್ಕಂಥದ್ದು ಸ್ನೇಹಿತರೆ.
ನನಗೆ ಬಹಳ ಸಂತೋಷ. ಯಾಕಂದರೆ ನಮ್ಮ ಒಂದು ಓಣಿಯಲ್ಲಿ, ನಮ್ಮ ಒಂದು ಏರಿಯಾದಲ್ಲಿ ಇಂಥ ಒಬ್ಬ ವೀರ ಯೋಧ ಪಕ್ಕಕ್ಕೆ ಇದ್ದಾನೆ ಅಂದಾಗ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಕೆಲವೊಂದು ಕಡೆ ನಾವು ಭಾಷಣ ಹೇಳ್ತಾ ಇರ್ತೀವಿ, ಜೈ ಜವಾನ್ ಜೈ ಕಿಸಾನ್ ಅಂತ. ಅವರಿಬ್ಬರು ದೇಶದ ಎರಡು ಬೆನ್ನೆಲುಬಿದ್ದಂಗೆ. ಅಂತ ಒಂದು ವ್ಯಕ್ತಿ ಇವತ್ತು ಬಡತನದಲ್ಲಿ ಬಂದು, ಬಡತನದಲ್ಲಿ ಇದ್ದು ನಾವು ನೋಡಿದ ಹಾಗೆ ಅವ್ರ ತಾಯಿಯವರು ನಮ್ಮ ಅಕ್ಕನ ಅಕ್ಕನ ಅಂತ ಕರಿತಾ ಇದ್ವಿ. ಭಾಳಷ್ಟು ಭಾಳ ಪ್ರೀತಿ ಅವರು ಬಡತನದಲ್ಲಿದ್ದಾಗ. ಇವ್ರದ್ದೆಷ್ಟು ಭಾಳಷ್ಟು ಕಷ್ಟ ಅಂತಂದರೆ, ಒಂದು ನನ್ನ ಸಣ್ಣ ಘಟನೆ ಅವ್ರಿಗೆ ಯಾರಿಗೂ ನೆನಪಿಲ್ಲ ಅಂತ ಕಾಣ್ತೈತಿ, ಇವ್ರಿಗೂ ನೆನಪಿರ್ಬೋದು ಅಂತ ಅನಿಸುತ್ತೆ. ಅವ್ರ ತಾಯಿಯವರು ರೊಟ್ಟಿ ಮಾಡಿಟ್ಟಾಗ ಒಂದು ಬದಿಯಿಂದ ದುಂಡಾಕಾರ ವೃತ್ತಾಕಾರವಾಗಿರುತ್ತೆ ರೊಟ್ಟಿ. ಒಂದು ಬದಿಯಿಂದ ಮುರಿದು ಬೆಲ್ಲ ರೊಟ್ಟಿ ತಿಂದು ಹೋಗ್ತಕ್ಕಂಥದ್ದು. ಅದನ್ನು ಮತ್ತೆ ಬಂದು ಅವ್ರ ತಾಯಿಯವ್ರು ನೋಡಿದ ಮೇಲೆ ಸಿಟ್ಟಿನಿಂದ ಬೈದಿರ್ತಕ್ಕಂಥದ್ದು, ಬೆಳೆದಿರ್ತಕ್ಕಂಥದ್ದು. ಅಂಥ ಕಷ್ಟ ಜೀವನದಲ್ಲಿ ಬೆಳೆದಿರ್ತಕ್ಕಂಥ ಬಾಲ್ಯ ಅವ್ರದ್ದು. ತಂದೆಯನ್ನು 3 ವರ್ಷದೊಳಗೆ ಕಳ್ಕೊಂಡ್ರು. ತಾಯಿ ಆರೈಕೆಯಲ್ಲೇ ಬೆಳೆದ್ರು, ತಾಯಿಯ ಲಾಲನೆ ಪಾಲನೆ ಪೋಷಣೆಯಲ್ಲೇ ಬೆಳೆದ್ರು. ತಾಯಿ ಮಾರ್ಗ ಬಹಳಷ್ಟು ಗಟ್ಟಿತನದಿಂದ ಕೂಡಿತ್ತು. ಆ ಒಂದು ತಾಯಿ ಮಾರ್ಗದಿಂದಲೇ ಬೆಳೆದಿರ್ತಕ್ಕಂಥ ಈ ವ್ಯಕ್ತಿ ಈ ದಿವಸ ನಮ್ಮ ದೇಶದ ವೀರ ಯೋಧ ಆಗಿನ ಅಂದರೆ ಅದಕ್ಕೆ ಕಾರಣ ಅವ್ರ ತಾಯಿ.
ಯಾರ ಸಪೋರ್ಟ್ ಇಲ್ದೇನೆ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಬಂದಿರೋ ವ್ಯಕ್ತಿ, ಝೀರೋ ಇಂದ ಹೀರೋ ಆಗಿರೋದು. ಫಿಲ್ಮಲ್ಲಿ ತೋರಿಸ್ತಾರಲ್ಲ, 3 ತಾಸಲ್ಲಿ ಈಸಿಯಾಗಿ ನೋಡ್ಬೋದು. ಬಟ್ ನಾವು ಚಿಕ್ಕವರಿದ್ದಾಗಿಂದ ನೋಡ್ತಾ ಬೆಳೆದಿರೋದು. ನಾವು ಚಿಕ್ಕವರಿದ್ದ ಅವರು ಯೋಧ ಇದ್ದಾಗ ನಾನು ಹೋಗಿದ್ದೆ ಅವ್ರ ಜೊತೆ ಚಿಕ್ಕವಳಿದ್ದಾಗ. ಅವ್ರ ಎಫರ್ಟು ಅಲ್ಲಿಂದ ಇಲ್ಲಿಗೆ ಬಂದಾಗ ನಮ್ಮ ಅಪ್ಪಗೆ ಏನೂ ಇದ್ದಿಲ್ಲ. ಇಲ್ಲಿ ಬಂದಾಗ ಅವರು ಟ್ರ್ಯಾಕ್ಸ್ ತಗೊಂಡ್ರು, ದುಡಿದ್ರು, ಆಮೇಲೆ ಒಂದು ಲಾರಿ ತಗೊಂಡ್ರು, ಇನ್ನೊಂದು ಲಾರಿ ತಗೊಂಡ್ರು, ಸೈಟ್ ತಗೊಂಡ್ರು, ಮನೆ ಕಟ್ಸಿದ್ರು. ಅವ್ರ ಎಫರ್ಟ್, ಅವ್ರು ಕಷ್ಟಪಟ್ಟು ಅವ್ರು ದುಡ್ದು ಮಾಡಿರೋದು ಹೊರತು ನಮಗೆ ನಮ್ಮ ತಾತನಿಂದ ಹೊಲ ಬಂತು, ನಮ್ಮ ಚಿಕ್ಕಪ್ಪನಿಂದ ಆಸ್ತಿ ಬಂತು, ಆ ಥರ ಅವ್ರಿಗೆ ಏನು ಯಾರಿಂದನೂ 1 ರೂಪಾಯಿ ಬಂದಿಲ್ಲ. ಅವ್ರ ಸ್ಟ್ರೆಂತಿಂದ, ಅವ್ರ ಎಫರ್ಟಿಂದ ಅವ್ರು ಮಾಡಿರೋದೆಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಈಗಲೂ ನೆನಪಿದೆ, ನಮ್ಮಪ್ಪ ನಾವು ಸಣ್ಣರಿದ್ದಾಗ ಬೆಳಗ್ಗೆ 4:30ಗೆ ಹೋಗ್ತಿದ್ರು, ರಾತ್ರಿ 12 ಗಂಟೆ ಬರ್ತಿದ್ರು.
ಹ್ಮ್ ಹ್ಮ್
ಅಷ್ಟು ಎಫರ್ಟ್ ಹಾಕಿ ಅವ್ರು ಮಾಡಿರೋದು. ಅಲ್ಲಿಂದ ನಮಗೆ ಲಕ್ಷ ಬಂತು, ಇಲ್ಲಿಂದ ಬಂತು ಅನ್ನೋದ್ಕಿಂತ ಅವ್ರ ಎಫರ್ಟಿಂದ ಅವ್ರ ಕಾಲ ಮೇಲೆ ಅವ್ರು ನಿಂತು ಎಲ್ಲ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಆ್ಯಕ್ಚುಲಿ ನಮ್ಮ ಅಪ್ಪಾಜಿಯವರು ಮದುವೆ ಆಗಿಂತ ಮುಂಚೆನೇ ಆರ್ಮಿಯಲ್ಲಿ ಜಾಯ್ನ್ ಆಗಿದ್ರು. ಆ್ಯಕ್ಚುಲಿ ಜಾಯಿನ್ ಆಗಿ ದೇಶ ಸೇವೆ ಮಾಡಬೇಕಾದ್ರೆ ನಾವು ಒಂದ್ಸಲ ಸೇರಿದ ಮೇಲೆ ಆಲ್ರೆಡಿ ಆ ಥರ ಎಲ್ಲ ನಾವು ಚೇಂಜ್ ಥಿಂಕ್ ಮಾಡಬಾರ್ದು. ಅದು ಒಂದು ದೇಶಕ್ಕಾಗಿ ನಾವು ಕೊಡ್ತಿರೋ ಒಂದು ಸೇವೆ.
ಹ್ಮ್ ಹ್ಮ್
ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಕಂಟ್ರಿ ಬ್ಯಾಕ್ ಬೋನ್ ಏನಪ್ಪ ಅಂತಂದರೆ ಸೋಲ್ಜರ್ ಆ್ಯಂಡ್ ಫಾರ್ಮರ್.
ಹ್ಮ್
ಆ ಒಂದು ಇದರಲ್ಲಿ ನಮ್ಮ ತಂದೆಯವರು ಸೇವೆ ಮಾಡ್ತಾಯಿದ್ದಾರೆ ಅಂದರೆ ಅದು ನಾವು ಪ್ರೌಡ್ ಮಾಡಬೇಕು, ಸಪೋರ್ಟ್ ಮಾಡ್ಬೇಕು ಯಾವುದೇ ಕಾರಣಕ್ಕಾಗಲಿ.
ಹ್ಮ್ ಹ್ಮ್.
ಯಾಕೆ ಕೆಲಸ ಅದೊಂದು ದೇಶ ಸೇವೆ ಅಂತ.
ಏನಂದರೆ ಅವರಿಂದನೇ ನಾವಿರೋದು. ಮೇನ್ ಪಿಲ್ಲರ್ಸ್ ಅಂದರೆ ದೇಶದಲ್ಲಿ ರೈತರು. ರೈತರು ಬೆಳೆದ್ರೆ ನಾವು ಊಟ ಮಾಡೋಕ್ಕಾಗೋದು. ಸೈನಿಕರು ದೇಶ ಕಾದ್ರೆ ಮಾತ್ರ ನಾವು ಇಲ್ಲಿ ಉಸಿರಾಡೋಕ್ಕಾಗೋದು ಅಂತ ನಾವು ಓದಿದ್ವಿ. ಮೇನ್ ಏನಂದರೆ ಸೈನಿಕರೇ ನಮ್ಮ ಶಕ್ತಿ, ದೇಶದ ಶಕ್ತಿ.
ಒಂದು ತಾಯಿಯಿಂದ ಬಂದಿರೋದು, ಒಂದು ಸೇವೆಯಿಂದ ಬಂದಿರೋದು. ಒಂದು ಸೈನಿಕನಿಗೆ ಒಂದು ಶಿಸ್ತಂಬುದು ಅಲ್ಲಿಂದನೇ ಅದು ಬೇಸ್ಮಟ್ಟ.
ಹ್ಮ್ ಹ್ಮ್
ಸಣ್ಣ ವಯಸ್ಸಿನಲ್ಲಿ ಅಲ್ಲಿ ಶಿಸ್ತಂಬುದು ಒಂದು ಬೆಳೆಯುತ್ತೆ.
ಬೇಕು ಅಂತಕ್ಕಂಥದ್ದು ಈ ಒಂದು ಸೈನಿಕನ ಒಂದು ಆಸಕ್ತಿ ಬಂದಿದ್ದು ಹೇಗೆ ಸರ್?
ಈಗ ನಮಗೆ ಮೊದಲು ಒಂದು ಆರ್ಥಿಕ ಪರಿಸ್ಥಿತಿ ಇದ್ದಿತ್ತು. ಹಂಗಾಗಿ ನಮ್ಮ ಗುರುಗಳು ಹೇಳಿದರು, ಇಂಥಲ್ಲಿ ಇಂಟರ್ವ್ಯೂ ಇದೆ ನೋಡಪ್ಪ, ಹೋಗು ನೀನು, ಒಳ್ಳೆ ಚೆನ್ನಾಗಿ ಹೆಲ್ತಿದೆ, ಸೆಲೆಕ್ಷನ್ ಆಗ್ತೀಯ ಅಂತ. ನಾವು 4 ಜನ ಹೋಗಿದ್ವಿ. ಅದರಲ್ಲಿ ಇಬ್ಬರು ಸೆಲೆಕ್ಟ್ ಆದ್ವಿ, ಇಬ್ಬರು ಅವರು ರಿಜೆಕ್ಟ್ ಆಗಿಬಿಟ್ರು, ವಾಪಸ್ ಬಂದರು. ನಾವು ನೋಡ್ಕೊಂಡು ಬರ್ತೀವಿ ಅಂತ ಹೋಗಿದ್ವಿ ನಮ್ಮ ತಾಯಿಗೆ ಹೇಳಿ. ಆದರೆ ಮತ್ತೆ ಟ್ರೈನಿಂಗ್ ಮುಗಿಸೇ ಬಂದ್ವಿ ಒಂದು 7 ತಿಂಗಳಾದಮೇಲೆ.
ನಂತರ ಮತ್ತೆ ಹೋಗ್ಲಿಕ್ಕೆ ಸಿದ್ಧವಾದಾಗ ನಿಮ್ಮ ಮನೆಯವ್ರು ಹೆಂಗೆ ಸಪೋರ್ಟ್ ಮಾಡಿದ್ರು ತಾಯಿಯವರು?
ಸಪೋರ್ಟ್ ಮಾಡಿದ್ರು ಸರ್.
ಹ್ಮ್. ಅದೇನು ಅಬ್ಜೆಕ್ಷನ್ ಮಾಡಲಿಲ್ಲ ನಿಮಗೆ?
ಇಲ್ಲ ಇಲ್ಲ, ಮಾಡಿಲ್ಲ. ನಮ್ಮ ತಾಯಿದೇನು ಅಬ್ಜೆಕ್ಷನ್ ಮಾಡಲಿಲ್ಲ.
ಹಾಂ ಹಾಂ
ಆವಾಗ ಸ್ವಲ್ಪ ಅದು ಭಾಳ ನೆಲ ಹಿಡಿದು ಬಿಟ್ಟಿದೆ ಅಂತ. ಯಾಕಂದ್ರೆ ನಾವು ಮನೆ ಬಿಟ್ಟು ಎಲ್ಲಿ ಹೋದಾರಲ್ಲ. ನಮ್ಮ ತಂದೆ ತೀರ್ಕೊಂಡಾಗ ನಾವು 3 ವರ್ಷ ಒಂದೇಟಿ ಮನೆ ಬಿಟ್ಟು ಇಷ್ಟು ದಿನ ಅಂತ ಹೋಗ್ಬಿಟ್ನಲ್ಲ ಮಗ ಅಂತ ಭಾಳ ಬೇಜಾರು ಮಾಡ್ಕೊಂಡಿದ್ರು.
ಹ್ಞೂ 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 ಹ್ಞೂ
ಆಮ್ಯಾಗ ಮತ್ತೆ ರಜೆ ಬಂದಲ್ಲ ಬರ್ತಾ ಹೋಗ್ತಾ ಇದ್ದಾಗ ಅವರು ಒಂದು ಧೈರ್ಯ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಆ ಪ್ಲೇಸಲ್ಲಿ ನಾವು ಫೋಟೋ ನೋಡಿದಾಗ ಬಹುಶಃ ಕನ್ನಡದವ್ರು ಯಾರಿಲ್ಲ ಅಂತ ಹೇಳಿದ್ರಿ ನಿಮ್ಮ, ಬಟ್ ಆ ಒಂದು ವ್ಯವಸ್ಥೆ ನೋಡಿದಾಗ ಎಲ್ಲಿಗೆ ನಾವು ಯಾಕನ ಬಂದೆ ಅನ್ನೋ ಟೈಪಲ್ಲಿ ಏನಾದ್ರು ಆಗಿತ್ತು ಸರ್?
ಹೌದು. ಇಲ್ಲ ಸರ್, ಹಂಗೇನು ಅನಿಸಿಲ್ಲ. ನಾವು ನಮ್ಮ ಒಂದು ಟ್ರೈನಿಂಗ್ ಇದರಲ್ಲಿ ಒಂದು 26 ಜನ ಇದ್ವಿ.
ಹ್ಞೂ
ಒಂದು 15 ಜನ ಆಂಧ್ರದವರು, ನಾನೊಬ್ಬನೇ ಕರ್ನಾಟಕ.
ಹ್ಞೂ ಹ್ಞೂ
ಇನ್ನು ಉಳ್ಕೆದವರೆಲ್ಲ ಎಲ್ಲ ಆಲ್ ಇಂಡಿಯಾದಿಂದ ಬಂದವರೆ.
ಹ್ಞೂ ಹ್ಞೂ ಹ್ಞೂ
ಪ್ರೋತ್ಸಾಹ ಧನ ನಾವೇನು ಅವರಿಗೆ ಸರ್ಕಾರದಿಂದ ಸಿಕ್ಕೇ ಪೆನ್ಷನ್ ಸಿಕ್ಕೇ ಸಿಗುತ್ತೆ. ನಾವು ಇಲ್ಲಿ ಸಾರ್ವಜನಿಕರಿಂದ ನಾವೇನು ಇದು ಮಾಡ್ತಾ ಇಲ್ಲ. ಏನು ಮೊದಲೆಲ್ಲ ಲ್ಯಾಂಡ್ ಕೊಡ್ತೀವಿ ಅಂತ ಹೇಳಿದರು, ಮಾಡಿದರು, ಓಡಾಡಿದ್ವಿ, ತಿರುಗಾಡಿದ್ವಿ, ಎಲ್ಲ ಮಾಡಿದ್ವಿ. DC ಹತ್ರ ಹೋಗಿದ್ವಿ, ಎಲ್ಲ ಹತ್ರ ಹೋದರು ಇದುವರೆಗೆ ಆಯ್ತು ಶೂನ್ಯ, ಏನು ಸಿಕ್ಕಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಈ ಲಾಸ್ಟಿಗೆ ಸೈಟ್ ಕೊಡ್ತೀವಿ ಅಂತ ಹೇಳ್ತಾರೆ, ಆದರೂ ಅದು ಇನ್ನೂ ಕ್ಲಿಯರ್ ಇಲ್ಲ.
ನಾವು ಮಾತಾಡಬೇಕಾದ್ರೆ ಬಹುಶಃ ಯಾವುದೇ ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ತಮ್ಮ ತಂಗಿಯರು ಕೂಡ ದೂರ ಆದರು ಅಂತಕ್ಕಂಥದ್ದು ಕೂಡ ಬಹುಶಃ ತಮ್ಮ ಕುಟುಂಬದಲ್ಲಿ ಕೂಡ ಇವತ್ತು ಯೋಧರ ಒಂದು ಕುಟುಂಬದಲ್ಲಿ ಕೂಡ ಈ ಥರ ಒಂದಿಷ್ಟು ಘಟನೆಗಳು ಬರ್ತಾವ ಅಂತಕ್ಕಂಥದ್ದು ಕೂಡ ನಮಗೆ ತುಂಬಾ ಬೇಜಾರಾಗುತ್ತೆ.
ಹೌದು ಸರ್.
ಬಟ್ ಆ ವ್ಯವಸ್ಥೆ ಹೇಗಿತ್ತು ಸರ್ ಒಂದು ತಂಗಿಯ ಒಂದು ವ್ಯವಸ್ಥೆ?
ನಮ್ಮ ತಂಗಿಗೆ ಇದೇ ಒಂದು ಹಾರ್ಟು ಪ್ರಾಬ್ಲಮ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಆ ಟೈಮಲ್ಲಿ ಆಕ್ಸಿಡೆಂಟ್ ಆಯಿತು. ನಮಗೂ ಒಂಥರ ಒಂದು 6-7 ತಾಸು ಅನ್ಕಾನ್ಷಿಯಸ್ ಆಗಿದ್ವಿ. ಅವರಲ್ಲೇ ಎಕ್ಸ್ಪೈರ್ಡ್ ಆಗಿಬಿಟ್ರು. ಅಲ್ಲಿ ಇದ್ದಂಥ ಒಂದು ಜನ ಹೆಲ್ಪ್ಲಿಂದ ನಮಗೆ ಇದು ಹೋಗ್ಬಿಟ್ಟಿದೆ ಅಂತೇಳಿ ಅಲ್ಲಿ ಸಿಕ್ಕಾಪಟ್ಟೆ ನಮ್ಗೆ ಇದು ಮಾಡಿ ತೆಗೆದಿದ್ದಾರೆ. ಆಮೇಲೆ ಇಲ್ಲಪ್ಪ ಬದುಕಿದ್ದಾನೆ, ಇನ್ನೂ ಗಟ್ಟಿದೆ ಅಂತೇಳಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಒಂದು 7-8 ತಾಸು ಮೇಲೆ ಎಚ್ಚರ ಆಗಿದೆ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಅಂತ ಒಂದು ಟೈಮಲ್ಲಿ ಕೂಡ ಯೋಧರ ಒಂದು ಏನು ಸೇವೆಯಲ್ಲಿ ಗುರುತಿಸಿದ್ರ ಅಥವಾ ಏನಾದರೂ ಒಂದಿಷ್ಟು ಕೆಲಸಗಳು ಬೇಗ ಆಯ್ತಾ ಅಂತ, ಏನಾದ್ರು ಇವರು ಯೋಧ ಕುಟುಂಬಪ್ಪ ಇದು ಅಂತ?
ಅಲ್ಲ, ನಮ್ಮ ಒಂದು ಇದಕ್ಕೆ ನಾವು ಹೇಳಿದ್ವಿ, ನಮ್ಮ ಹಾಸ್ಪಿಟ್ಲಿಗೆ ನಮಗೆ ಸೇರಿಸ್ಬಿಟ್ರಪ್ಪ, ನಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ. ಆದರೆ ಅಲ್ಲಿ ಇಲ್ಲ, ನೀವು 8 ತಾಸೊಳಗೆ ನಿಮಗೆ ಆಪ್ರೇಷನ್ ಮಾಡಬೇಕು, ಅವನ್ನೆಲ್ಲ ಮಾಡೋಕ್ಕೆ ಅಂತ ಹೋದ್ರೆ ಲೇಟ್ ಆಗುತ್ತೆ ಅಂತ ಹೇಳಿದರು. ಮತ್ತು ನಾವು ಅಲ್ಲೇ ಪ್ರೈವೇಟ್ ಆಸ್ಪತ್ರೆಯಲ್ಲೇ ಒಂದು ಆಪ್ರೇಷನ್ ಮಾಡಿಸಿದ್ವಿ ಕಾಲಿಂದು.
ಹ್ಞೂ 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 ತಮ್ಮ ಸಪೋರ್ಟ್ ಮಾಡಿರ್ತಕ್ಕಂಥ ಶ್ರೀಮತಿ ಅವ್ರ ಬಗ್ಗೆ, ಅಂದರೆ ತಾವು ಯೋಧರಾದಾಗ ಯಾವ ರೀತಿ ಶ್ರೀಮತಿ ಅವರು ಸಪೋರ್ಟ್ ಮಾಡಿದ್ರು ಮನೆಯಲ್ಲಿ?
ಒಳ್ಳೆ ಚೆನ್ನಾಗಿ ಅವರು ಸಪೋರ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಈಗೂ ಇವತ್ತು ಮನೆಯಲ್ಲೆಲ್ಲ ಊರಿಗೆ ಹೋಗಿದ್ದಾರೆ.
ಹ್ಞೂ ಅಂದರೆ ಹಾಂ ಅಂದರೆ
ನಮ್ಮ ಶ್ರೀಮತಿಯವರೇ ನಮಗೆ ಒಂದು, ನಮ್ಮ ತಾಯಿ ಬಿಟ್ಟು ಎರಡನೇ ತಾಯಿ ಅಂದರೆ ನಮ್ಮ ಶ್ರೀಮತಿನೇ.
ಮೆಸೇಜ್ ಕೊಡ್ತೀರಾ?
ಅಲ್ಲ, ನಾವು ಹೇಳೋದೇನೆಂದರೆ ಇಲ್ಲಿ ಒಂದು ಇದು ಎಜುಕೇಷನ್ ಆದಮೇಲೆ ಒಂದು 15 ವರ್ಷ ಸೇವೆ ಸಲ್ಲಿಸ್ರಿ, ಒಳ್ಳೆ ಫೌಂಡೇಶನ್ ಇರುತ್ತೆ, ಒಳ್ಳೆಯ ಶಿಸ್ತಿನ ಸಿಪಾಯಿಗೆ ಬೆಳಿತೀರಿ ಅಂಬೋದು ನನ್ನ ಒಂದು ಸ್ವಇಚ್ಛೆ.
ಹ್ಞೂ
ಭಾಳಷ್ಟು ಹಳೆಯ ಒಂದು ಪುರಾತನ ಹಳೆಯ ಭಾಳಷ್ಟು ವರ್ಷಗಳ ಹಿಂದೆ 60, 40, 50 ವರ್ಷಗಳ ಹಿಂದೆ ಇರ್ತಕ್ಕಂಥ ಅವ್ರನ್ನೂ ಭೇಟಿಯಾಗಿ ಆ ಲೇಖನಕ್ಕೆ ಬೇಕಾಗಿರ್ತಕ್ಕಂಥ ಆ ಸನ್ನಿವೇಶಗಳನ್ನು, ಸಂದರ್ಭಗಳನ್ನು ಒದಗಿಸಿ ಬರಿಬೇಕು. ಮತ್ತು ಇಲ್ಲೇವರೆಗಿಂದ 2025ಕ್ಕೆ 23, 20ರಿಂದ ಬಂದಿರತಕ್ಕಂಥವ್ರದ್ದು ಅವ್ರದ್ದು ಎಲ್ಲನೂ ಕೇಳಿ ಆ ಒಂದು ಯೋಧನ ಕಥೆಯನ್ನು ಮಾಡಬೇಕು.
ಹ್ಞೂ ಹ್ಞೂ
ಅದು ಸಿನಿಮಾಗಳಷ್ಟು ಸಾಕಷ್ಟು ಬಂದೋಗಿದೆ. ಅದು ಕಮರ್ಷಿಯಲ್ ಮೈಂಡಿಂದ ಮಾಡಿರ್ತಕ್ಕಂಥದ್ದು. ಜನ ಓದಬೇಕಲ್ಲ, ಕಾದಂಬರಿ ಮೂಲಕ ಓದಬೇಕು, ಆ ಧಾರಾವಾಹಿ ಮೂಲಕ ನೋಡ್ತಾರೆ.
ಹೌದು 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 ಹಾಂ ಹ್ಞೂ ಹ್ಞೂ
ಅದನ್ನು ಬರೆಯಲಂತಕ್ಕಂಥ ಒಂದು ನಾನು ಒಂದು ಸಾಹಸ ಕೈ ಹಾಕಬೇಕು ಅಂತ ಈ ಪರಿ ಯೋಚನೆ ಮಾಡ್ತಾ ಇದ್ದೆ.
ಹ್ಞೂ.
ಅದು ಇವತ್ತು ಸಂದರ್ಭ, ನೀವು ಇವತ್ತು ಮಾಧ್ಯಮದವರು ಬಂದು ಇವತ್ತು ಒಂದು ನಿಮ್ಮ ವಾಹಿನಿಯ ಮೂಲಕ ಪ್ರಚೋದನೆ ಕೊಟ್ಟಾಗ ಆಯಿತು. ಬಾಡ್ತಕ್ಕಂಥ ಒಂದು ಗಿಡ ಸಸಿಗೆ ನಮಗೆ ಎಷ್ಟೊಂದು ಶಕ್ತಿ ಕೊಟ್ಟಂಗೆ ಆಯಿತು. ಆ ಶಕ್ತಿ ಮೂಲಕ ಇವ್ರದ್ದೆಲ್ಲ ಕೇಳಿಕೊಂಡು ಎಲ್ಲ ಭಾಗಗಳನ್ನು ನಾನೇನೋ ಹಿಂದೆ ಸಾಹಿತ್ಯ ಸಮ್ಮೇಳನಕ್ಕೆ ಬರೆದಿದ್ದೆ, ಅದೇ ರೀತಿ ವೀರ ಯೋಧರ ಬಗ್ಗೆನೂ ಬರೀದೆ ಅದು ಜೀವಂತವಾಗಿ ಉಳಿತೈತೆ ಅನ್ನೋದೊಂದು ನಂಬಿಕೆ ನಂದಿದೆ. ನನ್ನ ಸಾಹಿತ್ಯದ ಮೂಲಕ ಅದನ್ನು ಒದಗಿಸಲಿಕ್ಕೆ ನಾನು ಶತಪ್ರಯತ್ನ ಮಾಡ್ತಾಯಿದ್ದೆ.
ಎಲ್ಲ ಸ್ನೇಹಿತರಿಗೂ, ಎಲ್ಲ ನಮ್ಮ ಒಂದು ಬಂಧುಗಳಿಗೂ, ನಮ್ಮನ್ನು ಸನ್ಮಾನ ಮಾಡಿದಂಥ ಪ್ರತಿಯೊಬ್ಬ ಒಂದು ಹಿರಿಯರಿಗೂ ನನ್ನ ನಮಸ್ಕಾರಗಳು.